ನಮಸ್ಕಾರ ಎಲ್ರಿಗೂ, welcome to Poorna Kannadativlogs YouTube channel. ಈ ಒಂದು ವಿಡಿಯೋದಲ್ಲಿ ನಾನು ಮೆಣಸು ಹಲ್ಲರ್ ಹೇಗೆ ಮಾಡ್ತಾರೆ, ಅದಕ್ಕೂ ಮುಂಚೆ ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಇಲ್ಲಿ ಒಂದು ಒಂದು ಫೋರ್ ಫೈವ್ ಡೇಸಿಂದ ಕುಯ್ದಿರುವಂತಹ ಮೆಣಸು, ಕಾಳು ಮೆಣಸಿದೆ. ಕೆಲವೊಂದು ಹಣ್ಣು ಕುಯ್ದಿರ್ತಾರೆ, ಇಲ್ಲ ಒಂದು ನಾಲ್ಕೈದು ದಿನದಿಂದ ಇಟ್ಟಿರ್ತಾರಲ್ಲ, ಸೊ ಅದು ಚೀಲದಲ್ಲೇ ಹಣ್ಣಾಗಿರುತ್ತೆ. ಸೊ ಆ ಹಣ್ಣಾಗಿರೋದನ್ನೇ ಹಲ್ಲರ್ಗೆ ತಗೊಂಡು ಹೋದರೆ ಅದು ಅದು ಮತ್ತೆ ಆ ಹಣ್ಣು ಕಾಳು ಇರುತ್ತಲ್ವ, ಅದು ಫುಲ್ ಪುಡಿ ಆಗುತ್ತೆ. ಸೊ ಅದಕ್ಕೋಸ್ಕರ ಹೀಗೆ ಮೇಲ್ಗಡೆನೆ ಆರಿಸಿ ಮೆಣಸನ್ನ ತೆಗೆದು ಇಟ್ಕೊಳ್ತಿದ್ದಾರೆ ನೋಡಿ, ಅದನ್ನು ತುಂಬಿಕೊಂಡು ಹಲ್ಲರ್ಗೆ ತಗೊಂಡು ಹೋಗ್ತಾರೆ. ಇಲ್ಲಿ ನಮ್ಮ ಅಜ್ಜಿನೂ ಸಹ ಅವ್ರಿಗೆ ಕೈಲಾದಷ್ಟು ಸಹಾಯ ಮಾಡ್ತಾರೆ. ಈ ವಯಸ್ಸಲ್ಲಿ ಅವರು ಸುಮ್ಮನೆ ಅಂತೂ ಕೂರಲ್ಲ, ಅವ್ರನ್ನ ಅವರು ಆಕ್ಟಿವ್ ಆಗಿ ಇಟ್ಕೊಳ್ಳೋದಕ್ಕೆ ತುಂಬಾ ಪ್ರಯತ್ನ ಪಡ್ತಾರೆ. ಮನೆ ಹತ್ರ ತರಕಾರಿ ಹಾಕೋದಾಗ್ಲಿ, ಇಲ್ಲ ಹೂವಿನ ಗಿಡ ಹಾಕೊಳ್ಳೋದಾಗ್ಲಿ, ಆ ಹೂವಿನ ಗಿಡದಕ್ಕೆ ನೀರು ಹಾಕೋ ಹಾಕೋದಾಗ್ಲಿ, ಹೀಗೆ ಚಿಕ್ಕ ಪುಟ್ಟ ಸಹಾಯನ ಮಾಡ್ತಾನೆ ಇರ್ತಾರೆ. ಮುಂಚೆ ನಾವು ಚಿಕ್ಕವರಿದ್ದಾಗ ಏನ್ ಮಾಡ್ತಿದ್ವಿ ಅಂದ್ರೆ, ಈ ತರ ಹಲ್ಲರ್ ಮಾಡುವಂತಹ ಒಂದು ಮಿಷಿನ್ ಇರ್ಲಿಲ್ಲ. ಹಾಗಾಗಿ ಒಂದು ಚೀಲಗೆ ಒಂದ್ ಸ್ವಲ್ಪ ಒಂದು ಕಾಲ್ ಚೀಲ ಅಷ್ಟು ಮೆಣಸನ್ನ ತುಂಬಿಕೊಂಡು ಒಂದು ಕಲ್ಲಿಗೆ ಬಡಿತಾ ಇದ್ರು. ಅವಾಗ ಮೆಣಸಿನ ಕಾಳೆಲ್ಲ ಕಾಳೆಲ್ಲ ದಾರದಿಂದ ಬಿಟ್ಕೊಂಡ್ ಬರ್ತಾ ಇತ್ತು. ಆ ಆ ನಂತರ ಒಂದು ಬೇರೆ ಒಂದು ಇದಕ್ಕೆ ಸುರಿದ್ಬಿಟ್ಟು ಮತ್ತೆ ಆ ಸಪ್ರೇಟ್ ಆಗಿ ಮತ್ತೆ ಇನ್ಯಾವುದು ಒಂದು ದಾರದಲ್ಲಿ ಕಾಳು ಉಳಿದಿದೆ ಅದನ್ನ ಮತ್ತೆ ತಗೊಂಡು ಮತ್ತೆ ಚೀಲದಲ್ಲಿ ತುಂಬಿ ಮತ್ತೆ ಬಡಿತಾ ಇದ್ರು. ಹೀಗೆ ಪ್ರೋಸೆಸ್ ನಡೀತಾ ಇತ್ತು. ಬಟ್ ಇವಾಗ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ. ಸೊ ಹಲ್ಲರ್ ಅಂದ್ರೆ ಏನು ಬೇಗ ಆಗುತ್ತೆ, ಮುಂಚೆ ತರ ಏನು ಬಡಿಬೇಕು ಆ ತರ ಏನಿರ್ಲಿಲ್ಲ. ನೋಡಿ, ಇದು haller machine. ಕೆಲವೊಂದು ಮೋಟರ್ ಇಟ್ಟು ಆ ಹಲ್ಲರ್ ಮಾಡ್ತಾರೆ, ಕೆಲವು ಮಿಷಿನ್ ರನ್ ಮಾಡ್ತಾರೆ, ಕೆಲವೊಬ್ರು ಚಾರ್ಜಿಂಗ್ ಮಿಷಿನ್ ಇದ್ರಲ್ಲಿ ಮಾಡ್ತಾರೆ. ಸೊ ಇದು ಚಾರ್ಜರ್ ಒಂದು ಮಿಷಿನ್. ಮೇಲ್ಗಡೆ ಏನ್ ನಾವು ಇದನ್ನ ಹಾಕ್ತಿವಿ ಪಲ್ಪಿಗೆ, ಈಗ ಹಾಕ್ತಾ ಇದಾರಲ್ವ ಮೆಣಸು, ಕೆಳಗಡೆ ದಾರನೇ ಸಪ್ರೇಟ್ ಆಗಿ ಹೋಗುತ್ತೆ, ಹಾಗೆ ಕಾಳೆ ಸಪ್ರೇಟ್ ಆಗಿ ಬರುತ್ತೆ. ಆ ಇವಾಗ ಹಲ್ಲರ್ ಮಾಡಿಸ್ಕೊಂಡು ಅಂತಮ್ಮ ತಗೊಂಡ್ ಬಂದಿದ್ದಾನೆ. ಸೊ ಅವನು ಈಗ ಹಾಕ್ತಾ ಇರುವಂತದ್ದು ಚೀಲ ಏನಿದೆ ಅದು ದಾರ ದಾರ ಆ ಈಗ ಇದು ಸಪ್ರೇಟ್ ಆಗಿ ಬಂದು ದಾರ ಉಳ್ಕೊಳ್ಳುತ್ತಲ್ಲ, ಅದನ್ನೇನು ಅಲ್ಲೇ ವೇಸ್ಟ್ ಮಾಡಿ ಬರಲ್ಲ, ಅದನ್ನ ತಗೊಂಡ್ ಬರ್ತಾರೆ. ಅದ್ರಲ್ಲಿ ಕೆಲವು ಒಂದೊಂದ್ ದಾರದಲ್ಲಿ ಆ ಒಂದ್ ಕಾಳು ಇರ್ಬೋದು, ಇಲ್ಲ ಎರಡ್ ಮೂರ್ ಕಾಳು ಇರ್ಬೋದು, ಈ ತರ ಕಾಳಿರುತ್ತೆ. ಅದನ್ನ ಫ್ರೀ ಟೈಮ್ ಅಲ್ಲಿ ನಾವು ಬಿಡಿಸ್ಕೊಳ್ತೀವಿ. ಹಾಗೆ ಇದನ್ನ ಬಿಡಿಸಿದ ನಂತರನು ಕೂಡ ಏನು ನಾವು ವೇಸ್ಟ್ ಮಾಡಲ್ಲ. ಇದನ್ನ ಹಳ್ಳಿ ಕಡೆ ಒಂದು ಗುಜ್ರಿ ಐಟಮ್ಸ್ ನ ಮಾಡ್ಕೊಂಡ್ ಬರ್ತಾರಲ್ವಾ, ಅವರು ಇದನ್ನ ತಗೊಳ್ತಾರೆ. ಕೆಜಿಗೆ ಒಂದು ಇಪ್ಪತ್ತು ರೂಪಾಯಿ ಹಂಗ್ ತಗೊಳ್ತಾರೆ, ಅಂದ್ರೆ ಯಾವ ಒಂದೊಂದ್ ರೇಟಿಗೆ ತಗೊಳ್ತಾರೆ ಅವರು. ಇವಾಗ ತೆಗಿತಾ ಇರೋಂಥದ್ದು ಕಾಳು, ದಾರದಿಂದ ಏನು ಕಾಳು ಸಪ್ರೇಟ್ ಆಗಿ ಬರುತ್ತಲ್ವಾ ಆ ಚೀಲ. ಬೆಳಿಗ್ಗೆ ನನ್ನ ತಮ್ಮ ಹೆಲ್ಪ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಟಾರ್ಪಲ್ನ ಹಾಸ್ತಾ ಇದ್ದೀನಿ. ಇಷ್ಟು ದೊಡ್ಡದು ಯಾಕೆ ಅಂತ ಹೇಳಿದ್ರೆ, ತೆಳ್ಳಗೆ ಹಾಸಿದ್ರೆ ಆ ಬಿಸಿಲು ಇರುತ್ತಲ್ವಾ ಬೇಗ ಮಧ್ಯಾಹ್ನ ಮೇಲೆ ಈಗ ಇತ್ತೀಚೆಗೆ ಮೋಡ ಆಗೋದ್ರಿಂದ ತೆಳುವಾಗಿ ಹರಗಿಸ್ಬೇಕು ಅಂತ ಹೇಳ್ಬಿಟ್ಟು ದೊಡ್ಡ ಇದನ್ನ ತಗೊಳ್ತಿದ್ವಿ. ಆ ಇದು ನಮ್ಮನೆ ನಾಯಿ ಬ್ಲ್ಯಾಕ್ ರಿಟೈರ್ ಅಂತ ಹೇಳ್ಬಿಟ್ಟು. ನಮ್ ಧನ್ವಿಗಂತೂ ತುಂಬಾ ಇಷ್ಟ. ಬೆಳಗಿಂದ ಸಂಜೆವರೆಗೂ ಬೇಕಾದ್ರೆ ಕುತ್ಕೊಂಡಿದ್ರ ಜೊತೆ ಆಟ ಆಡ್ತಾ ಇರ್ತಾಳೆ. ಆ ನಾವೀಗಲ್ಲಿ ಹರಗಿಸ್ತಾ ಇದ್ದಾರೆ. ಇದು ನೋಡ್ಬೋದು ನೀವು, ಕೆಲವೊಂದು ದಾರ ಇದೆಲ್ಲ ಕಾಣಿಸ್ತಾ ಇದೆ. ಇದನ್ನ ಕ್ಲೀನ್ ಮಾಡ್ತಾರೆ ಹೇಗೆ ಅಂತ ಹೇಳ್ತೀನಿ ನೆಕ್ಸ್ಟ್. ಇದನ್ನ ನೀಟಾಗಿ ಅಂದ್ರೆ ತೆಳುವಾಗಿ ಹರಗಿಸ್ಬೇಕು ನೋಡಿ. ಅದು ಬೇಗ ಅಂದ್ರೆ ಎರಡು ಎರಡೂವರೆ ಮೂರು ಬಿಸಿಲಿಗೆಲ್ಲ, ತುಂಬಾ ಬಿಸಿಲಿದೆ ಎರಡೂವರೆ ಬಿಸಿಲು ಸಾಕಾಗುತ್ತೆ. ಹೆಚ್ಚಿಗೆ ಇನ್ನೂ ಒಣಗಿಸಿದ್ರೆ ಅದು ವೆಯ್ಟ್ ತುಂಬಾ ಕಡಿಮೆ ಬರುತ್ತೆ. ಹಾಗಾಗಿ ನಮ್ ಧನ್ವಿ ಅಂತೂ ಎಲ್ಲಿ ಏನ್ ಕೆಲಸ ಮಾಡ್ತಾ ಇದ್ರು ಎಲ್ಲಾ ಕಡೆ ತಿರುಗ್ತಾಳೆ, ತೋಟ ಗದ್ದೆ ಹೀಗೆ. ಕಾಳು ಮೆಣಸಿನ ಯೂಸಸ್ ಏನಪ್ಪಾ ಅಂತಂದ್ರೆ, ಜೇನುತುಪ್ಪ ಜೊತೆ ಕಾಳು ಮೆಣಸಿನ ಪೌಡ್ರ್ ಹಾಕೊಂಡು ಕುಡಿದ್ರೆ ತುಂಬಾ ಒಳ್ಳೇದು. ಇನ್ನು ಹರಗ್ಸಕ್ಕೆ ಯೂಸ್ ಮಾಡ್ತಿದ್ರಲ್ಲ, ಇದನ್ನ ಡ್ರಮ್ ಇರುತ್ತಲ್ವಾ, ಡ್ರಮ್ ಬ್ಯಾರಲ್ ಅಂತ ಹೇಳ್ತಾರೆ, ಡ್ರಮ್ ನಮ್ ಕಡೆ ಡ್ರಮ್ ಅಂತ ಹೇಳ್ತೀವಿ. ಸೊ ಆ ಡ್ರಮ್ದು ಮುಚ್ಚಳ ಇರುತ್ತಲ್ವಾ, ಆ ಮುಚ್ಚಳನ ಕಟ್ ಮಾಡ್ಬಿಟ್ಟು ಈ ತರ ತಗೊಳ್ತಾರೆ. ಇದ್ರಲ್ಲಿ ಒಂದು ಆ ಒಂದು ಇದ್ರಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಶೇಪ್ ಮಾಡಿದ್ದಾರೆ, ಅಂದ್ರೆ ಈ ತರ ಹರಗ್ಸಕ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಆ ಇನ್ನೊಂದು ಆ ತರ ಕಟ್ ಮಾಡದೆ ಹಾಗೆ ಇರುತ್ತೆ, ಅಂದ್ರೆ ಮೆಣಸು ಅಥವಾ ಕಾಫಿನ ಗುಡ್ಡೆ ಮಾಡ್ಬೇಕಾದ್ರೆ ಯೂಸ್ ಮಾಡ್ತಾರೆ. ಇದು ಲಾಸ್ಟ್ ಟೈಮ್ ಹಲ್ಲರ್ ಮಾಡಿಸಿ ಒಣಗಿಸಿರುವಂತಹ ಮೆಣಸು. ಇದನ್ನ ಅಂದ್ರೆ ನಾನು ಹೇಳಿದ್ನಲ್ವ, ದಾರ ಇರುತ್ತೆ, ಪೂರ್ತಿ ಏನು ಹೋಗಿರಲ್ಲ ಹಲ್ಲರ್ ಮಾಡಿಸಿದಾಗ ಅಂತ ಹೇಳ್ಬಿಟ್ಟು ಕಾಳುಗಳ ಜೊತೆ ದಾರ ಸಹ ಬಂದಿರುತ್ತೆ. ಅದನ್ನ ಇವಾಗ ಹೇಗೆ ಸಪ್ರೇಟ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ಯೂಸ್ ಮಾಡ್ತಿರೋದು ಜರಡಿ, ದಪ್ಪ ಕಣ್ಣಿನ ಜರಡಿ ಇದು. ಅದನ್ನ ತಗೊಂಡು ಆ ಜರಡಿ ಮಾಡ್ಬಿಟ್ಟು ಮೇಲ್ಗಡೆ ಆ ದಾರ ಏನಿರುತ್ತೆ ಅದ್ ಬಂದಿದ್ನ ಹೆರ್ಕ್ಬಿಟ್ಟು ಸಪ್ರೇಟ್ ಮಾಡ್ತಾ ಇದ್ದಾರೆ ತಗೊಂಡು. ಕೆಲವೊಬ್ರು ಏನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಆ ಈ ಭತ್ತನ ತೂರ್ತಾರಲ್ವ, ಆ ತರ ತೂರ್ತಾರಂತೆ. ಬಟ್ ಅದು ಎಲ್ಲಾ ಕಡೆ ಹರಡುತ್ತೆ, ಜಾಸ್ತಿ ಗಲೀಜಾಗುತ್ತೆ ಅಂತ ಹೇಳ್ಬಿಟ್ಟು ಆ ಈ ತರ ಮಾಡ್ತಾರೆ. ಒಂದೇ ಕಡೆ ಟಾರ್ಪಲ್ ಹಾಸ್ಕೊಂಡು ನೀಟಾಗಿ ಜರಡಿ ಮಾಡಿ ತೆಗಿತಾರೆ. ಆ ದಾರನ ಸಪ್ರೇಟ್ ಮಾಡ ಅಂತ ಆದ್ಮೇಲೆ ಆ ಇನ್ನೊಂದ್ಸಲ ಕ್ಲೀನ್ ಮಾಡಂದ್ರೆ ಅದು ಪುಡಿ ಉದುರಿರುತ್ತಲ್ವಾ, ಈ ತರ ಕೇರ್ತಾರೆ ಮರ ಮರದಲ್ಲಿ. ಆ ಕೇರ್ದಾಗ ಅದೇನ್ ಪುಡಿ ಎಲ್ಲ ಆಚೆ ಉದುರಿರುತ್ತೆ ನೋಡಿ. ಇಲ್ಲಿ ಕಾಣ್ತಿದೆಲ್ಲ ಪುಡಿ, ಇದನ್ನು ಕೂಡ ಆ ದಾರಗಳ ಜೊತೆ ಏನು ತಗೊಳ್ತಾರೆ ಅಂದ್ರೆ ದಾರ ತಗೊಳ್ತಾರಲ್ವಾ, ಅದ್ರ ಜೊತೆ ಈ ಪುಡಿ ಕೂಡ ತಗೊಳ್ತಾರೆ ನೋಡಿ. ಇಲ್ಲಿ ಕ್ಲೀನ್ ಮಾಡಿ ಅಂದ್ರೆ ಆ ದಾರ ಸಪ್ರೇಟ್ ಮಾಡಿ, ಹಾಗೆ ಆ ಪೌಡರ್ ಉದುರಿರುತ್ತಲ್ವ ಅದನ್ನ ಸಪ್ರೇಟ್ ಮಾಡಿ ಕೇರಿ ಆ ಇವಾಗ ಫೈನಲಿ ಈ ತರ ಕಾಳು ಮೆಣಸು ಇಷ್ಟು ನೀಟ್ ಆಗ್ಬೇಕು. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನನ್ನ ಎಲ್ಲ ವಿಡಿಯೋಸ್ನ ಫಾಲೋ ಮಾಡಿ. Thank you.